ಅದ್ಭುತವಾಗಿ ಆಡಿದ್ರಂದ್ರೆ ನನ್ನ ನಾನೇ ದಿಗ್ಭ್ರಮೆ ಆಗ್ಬಿಟ್ಟೆ, ಈ ಹಾಡು ಇಷ್ಟೊಂದು ಚೆನ್ನಾಗಿ ಆಡ್ತಾರಲ್ಲ ಅಂತ. ಹಾಗಾಗಿ ನಮ್ಮ ಚಿಕ್ಕಮಗಳೂರು ಓಕೆ ಚಿಕ್ಕಮಗಳೂರಲ್ಲಿ ನಮ್ಮ ಅರುಣಾಕ್ಷಿ ಮೇಡಮ್ ಅವರು ಅಮ್ಮನ ಮಡಿಲು ಗಾನದ ಮಡಿಲು ಶ್ರಾವಣ ಸಂಗೀತ ಗಾಯನ ಕಾರ್ಯಕ್ರಮ ಆಗಸ್ಟ್ ಇಪ್ಪತ್ತೈದನೇ ತಾರೀಕು ಮೇಡಮ್ ಅವರು ಅತಿ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡ್ತಿದ್ದಾರೆ. ಚಿಕ್ಕಮಗಳೂರು ಬಸ್ ಸ್ಟ್ಯಾಂಡ್ ಹತ್ರ ಕುವೆಂಪು ಕಲಾನಿಕೇತನ ಆ ಸಭಾಂಗಣದಲ್ಲಿ. ಆ ಕಾರ್ಯಕ್ರಮಕ್ಕೆ ಪಾಪ ನಮ್ಮ ಕೋಮಲ್ ರಾಜ್ ಮೇಡಮ್ ಬಗ್ಗೆ ಗೊತ್ತಿರಲಿಲ್ಲ. ಹಾಗಾಗಿ ಈಗ ನಮ್ಮ ರಂಗಸ್ವಾಮಿ ಸರ್ಗೆ ಹೇಳಿದೆ, ಮೇಡಮ್ ಅವರು ಅವರು ನನಗಾಗಿಂದ ಭಾಳ ಉತ್ತಮವಾದಂತಹ ಗಾಯಕರು, ನಮಗೆ ಭಾಳ ಬೇಕಾಗಿರೋರು ಸರ್ ಅಂತ, ನಮ್ಮ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡೋದು ಸರ್ ಅವ್ರಿಗೆ ಅಂತ ಹೇಳಿದ್ರು. ಮೇಡಮ್ ಬಾಯಲ್ಲಿ ಕೇಳ್ಬಿಟ್ಟೆ ಅಂದ್ಬಿಟ್ಟು, ಹಾಗಾಗಿ ಇಲ್ಲೇನೆ ಕೇಳ್ಬಿಟ್ಟು ಅನಂತರ ಕೊಡಿ ಅಂತ ಹೇಳಿದೆ. ಒಂದು ಫೋಟೋ ಹೊಡ್ಕೊ ಪ್ರಕಾಶನ. ಹಾಗೆ ಆಗಸ್ಟ್ ಇಪ್ಪತ್ತೈದಕ್ಕೆ ನಮ್ಮ ಡಾಕ್ಟರ್ ಸೀತಾರಾಮ್ ಸರ್ಗೂ ಸಹ ಈ ಇಲ್ಲೇನೆ ವೇದಿಕೆಯಲ್ಲೇ ಪತ್ರಿಕೆ. ಬನ್ನಿ ಸರ್, ಶೈಲೇಶ್ ಸರ್ ಹಂಗೆ ಬನ್ನಿ ಬನ್ನಿ. ಚಿಕ್ಕಮಗಳೂರು ಇಪ್ಪತ್ತೈದು ತಾರೀಕು ಏನೇ ಕೆಲಸ ಕಾರ್ಯ ಇದ್ರು ಈ ಒಂದು ಡೇಟಲ್ಲಿ ಕಾರ್ಯಕ್ರಮ ಯಶಸ್ವಿಗೊಳಿಸೋಣ ನಾವೆಲ್ಲ ಸೇರಿ. ಅನಂತರ ನಮ್ಮ ಚಿಕ್ಕಮಗಳೂರು ಜಿಲ್ಲಾ ಕಲಾವಿದರ ಸಂಘದ ಅಧ್ಯಕ್ಷರಾದಂತಹ ಅರುಣಾಕ್ಷಿ ಮೇಡಮ್ ಅವರು ಈ ಕಾರ್ಯಕ್ರಮ ತುಂಬ ಸೊಗಸಾಗಿ ಮಾಡೋದಕ್ಕೆ ಎಲ್ಲ ಪಿಡುಗನ್ನು ಹಾಕಿದ್ದಾರೆ. ಹಾಗೆ ನಮ್ಮ ತುಮಕೂರಿಂದ ನಮ್ಮ ಗಾಯಕರಾದಂತಹ ಕಂಪನಿ ಮಾಲೀಕರಾದಂತಹ ನಮ್ಮ ಶೈಲೇಶ್ ಬಾಬು ಅವರು ಬಂದಿದ್ದಾರೆ. ಅವ್ರಿಗೂ ಸಹ ಚಿಕ್ಕಮಗಳೂರು ಕಾರ್ಯಕ್ರಮದ್ದು ಇಪ್ಪತ್ತೈದನೇ ತಾರೀಕು ಆಹ್ವಾನ ಮಾಡೋದಕ್ಕೆ ಪತ್ರಿಕೆ ಕೊಡ್ತಾ ಇದ್ದಾರೆ. ಹಾಗೂ ನಮ್ಮ ಅಜಿತ್ ಸರ್ ಒಂಚೂರು ವೇದಿಕೆ ಮೇಲೆ ಬರಬೇಕು, ಯಾಕಂದ್ರೆ ಆ ಕಾರ್ಯಕ್ರಮದಲ್ಲಿ ಆ ಮುಂದಾಳತ್ವ ಇರೋದೇ ನಮ್ಮ ಅಜಿತ್ ಸಾರು. ಹಾಗಾಗಿ ಅವ್ರಿಗೂ ಈಗ ಇಲ್ಲೇನೆ ಆಹ್ವಾನ ಪತ್ರಿಕೆ, ಆಮಂತ್ರಣ ಪತ್ರಿಕೆ ಕೊಡ್ತಾ ಇದ್ದಾರೆ ನಮ್ಮ ಮೈಸೂರು ರಂಗಸ್ವಾಮಿ ಸಾರು ಹಾಗೂ ನಮ್ಮ ರೂಪ್ ಕುಮಾರ್ ಸಾರು. ಅರುಣಾಕ್ಷಿ ಮೇಡಮ್ ಅವರಿಗೆ ಸ್ವಲ್ಪ ಮೈ ಹುಷಾರಿಲ್ಲ, ಮಳೆ ಆದ ಕಾರಣ ಮೇಡಮ್ ಅವ್ರು ಬರಲಿಲ್ಲ. ಹಾಗಾಗಿ ರಂಗಸ್ವಾಮಿ ಸಾರು, ಅರುಣಾಕ್ಷಿ ಮೇಡಮ್ ಇಬ್ಬರು ಸೇರಿ ಆ ಕಾರ್ಯಕ್ರಮನ ಅಲ್ಲಿ ಹಮ್ಮಿಕೊಂಡಿದ್ದಾರೆ. ನಾವೆಲ್ಲ ಹೋಗಿ ಆ ಕಾರ್ಯಕ್ರಮ ಯಶಸ್ವಿಗೊಳಿಸೋಣ.
ಚಿಕ್ಕಮಗಳೂರು ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಹೋಗ್ತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ಬನ್ರಿ, ಹೋಗೋಣ, ಎಲ್ಲ ಸೇರಿ ಆ ಕಾರ್ಯಕ್ರಮ ಯಶಸ್ವಿಗೊಳಿಸೋಣ. ಹಾ, ಖಂಡಿತ ಬನ್ನಿ.
ವಿಡಿಯೋ ಬೇಕಾ? ವಿಡಿಯೋ ಬೇಕಾ? ಫೋಟೋ ಫೋಟೋ.
ಅವರೊಬ್ಬ ಕೋಮ ಕೋಮ
ಇದಾದ ನಂತರ ವೇದಿಕೆಯಲ್ಲಿ ಭಾಗವಹಿಸುವ ಗಣ್ಯರ ಪ್ರಶಸ್ತಿ ಪುರಸ್ಕೃತರ ಫೋಟೋಗಳೊಂದಿಗೆ, ಇದು ಜಸ್ಟ್ ಬ್ರೌಸರ್ ಅಷ್ಟೇನೆ. ತಾವೆಲ್ಲ ಭಾಗವಹಿಸುವ ಗಾಯಕರದು ಒಂದು ಪೇಜಲ್ಲಿದ್ರೆ ಸನ್ಮಾನಿತರದ್ದು ಒಂದು ಪೇಜಲ್ಲಿರುತ್ತೆ. ಬಟ್ ಸನ್ಮಾನಿತರಿಗೆ ಯಾರು ಇರುತ್ತೋ ಗಾಯಕರನ್ನು ಕೂಡ ಅದೇ ವೇದಿಕೆಯಲ್ಲಿ ಅದೇ ರೀತಿ ಸಮಾನವಾಗಿ ಸತ್ಕರಿಸಿ ಸನ್ಮಾನಿಸಲಾಗುವುದು. ನಾವಿದು ಕಲಾವಿದರಿಗೋಸ್ಕರನೇ ಮಾಡ್ತಾ ಇರೋದು. ದಯವಿಟ್ಟು ಎಲ್ಲರೂ ಬಂದು ಸಹಕಾರ ನೀಡಬೇಕು ಅಂತ ಕಿಶೋರ್ ರಾಜ್ ಮೇಡಮ್ ಅವರು ದಯವಿಟ್ಟು ನಮ್ಮ ಕಾರ್ಯಕ್ರಮಕ್ಕೆ ಬರಲೇಬೇಕು ಮೇಡಮ್. ಕೋಮಲ್ ರಾಜ್ ಮೇಡಮ್ ಅವರು, ಅಟ್ಟಿ ಅಟ್ಟಿಗಿತ್ತಿ ಮಂಜುಳಾ ಮೇಡಮ್ ಅವರು, ಗಟ್ಟಿಗಿತ್ತಿ ಗಟ್ಟಿಗಿತ್ತಿ ಆ ಹೋ ಸ್ತ್ರೀ ಆದರ್ಶ ಮಹಿಳೆ ಅಂತಾನೆ ಹೇಳ್ಬೋದು ಗಟ್ಟಿಗಿತ್ತಿ ಅಂತ. ಬನ್ನಿ ಮೇಡಮ್, ಮಂಜುಳಾ ಮೇಡಮ್. ಇನ್ನೊಂದು.
ಧನ್ಯವಾದಗಳು ರಂಗಸ್ವಾಮಿ ಅವರಿಗೆ. ಹೊಡಿರಿ ಜೋರಾಗಿ ಚಪ್ಪಾಳೆ. ಏನಪ್ಪ ಅಭಿಮಾನಿ ದೇವರುಗಳೇ, ನಾವೆಲ್ಲರೂ ಹೋಗಿ ಚಿಕ್ಕಮಗಳೂರಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನೋಡಿ, ಕೋಮಲ್ ಮೇಡಮ್ ಬರ್ತಿದ್ದಾರೆ, ಗಟ್ಟಿಗಿರಿ ಮಂಜುಳಾ ಅವರು ಬರ್ತಿದ್ದಾರೆ, ಪಂಚಮುಖಿ ರಾಜ ಅವರು, ಹಾಗೆ ನಾಗರತ್ನ ಅವರು, ಸರಸ್ವತಮ್ಮ ಅವರು, ಹಲವಾರು ಗಣ್ಯಾದಿ ಗಣ್ಯರು ಅಲ್ಲಿ ಸೇರಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾ ಇದ್ದಾರೆ. ಅದರಲ್ಲಿ ನಾವೆಲ್ಲರೂ ಹೋಗಿ ಭಾಗವಹಿಸೋಣ, ಕಾರ್ಯಕ್ರಮ ಇನ್ನಷ್ಟು ಬಹು ದೊಡ್ಡ ಮಟ್ಟದಲ್ಲಿ ಯಶಸ್ವಿಗೊಳಿಸೋಣ ಅಂತ ಕಳಕಳಿಯ ಕೋರಿಕೆ. ಧನ್ಯವಾದಗಳು, thank you. ಕೋಮಲ ಅವರು ಒಂದೆರಡು ಮಾತಾಡ್ತಿದ್ದಾರೆ ಈಗ.
ಚಿಕ್ಕಮಗಳೂರ ಚಿಕ್ಕಮಲ್ಲಿಗೆ, ನಾವೆಲ್ಲರೂ ಸಹ ಚಿಕ್ಕಮಗಳೂರಿನಲ್ಲಿ ಹೋಗಿ ದೊಡ್ಡದಾಗಿ ಚಲನಚಿತ್ರ, ಕರೋಕೆ, ಗೀತೆ ಗಾಯನ ಕಾರ್ಯಕ್ರಮ ಹಾಗೂ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ನಾವು ಹಾಡಿ ಮೆರೆಸೋಣ. ಸಂಗೀತಕ್ಕೆ ಇರುವ ಮಹತ್ವ ಯಾವುದಕ್ಕೂ ಇಲ್ಲ, ಸಂಗೀತಕ್ಕೆ ಇರುವ ಶಕ್ತಿ ಯಾವುದಕ್ಕೂ ಇಲ್ಲ. ಸಂಗೀತಗಾರರು ಗಂಧರ್ವ, ಕನ್ಯೆಯರು ಅಥವಾ ಪುರುಷರು ಅಂತ ಹೇಳ್ತಾ ಸಂಗೀತದ ಮಹತ್ವ ಎಲ್ಲಿ ಬೇಕಾದರೂ ಚೆಲ್ಲಿದರು ಮಲ್ಲಿಗೆಯ ಎಂಬ ಎಲ್ಲ ಸುಂದರ ಸುಮಧುರ ಕನ್ನಡ ಚಿತ್ರಗೀತೆಗಳನ್ನು, ಹಿಂದಿ ಗೀತೆಗಳನ್ನು, ರಾಷ್ಟ್ರೀಯ ಭಾಷೆ ಹಿಂದಿ ಗೀತೆಯನ್ನು ಸಹ ಹಾಡೋಣ. ಈಗ ಡಾಕ್ಟರ್ ರಾಜ್ಕುಮಾರ್ ಅವರ ಎಲ್ಲೆಲ್ಲಿ ನೋಡಲಿ ಕಲಾವಿದರನ್ನೇ ಕಾಣು ಎಂಬ ಗೀತೆಯನ್ನು ಹಾಡೋಣ. ನಮ್ಮ ಸಿ ಎಂ ಅವರ ಸನ್ನಿಧಾನದಲ್ಲಿ ಇರ್ತಕ್ಕಂಥವರು ಸಹ ಬಂದಿದ್ದಾರೆ, ಅವ್ರಿಗೂ ಸಹ ಒಂದು ಪತ್ರಿಕೆಯನ್ನು ಕೊಡಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ, ದಯಮಾಡಿ ಬನ್ನಿ ಸರ್, ಒಂದು ಪತ್ರಿಕೆ ತಗೊಳ್ಳಿ. ನಾವು ನಮ್ಮ ಜೊತೆ ಬರೆಯೋರಂತೆ ಬನ್ನಿ, ನಮ್ಮ ಜೊತೆ ಬರಬೇಕು ನೀವು. ಹೌದು, ಬನ್ನಿ ಬನ್ನಿ, ನಮ್ಮ ಜೊತೆ ಬನ್ನಿ. ಹೌದು ಹೌದು ಹೌದು.
ಹಾಗೆ ಸರಸ್ವತಮ್ಮ ಅವ್ರಿಗೂ ಕೂಡ ನೀವು ಒಂದು ಪತ್ರಿಕೆನ ಕೊಡಬೇಕು. ಯಾಕಂದ್ರೆ ಅವರ ಹಿಂದೆ ಬಹಳಷ್ಟು ಮಹಿಳೆಯರಿದ್ದಾರೆ, ಅವರೆಲ್ಲರೂ ಬರ್ತಾರೆ, ನಿಮ್ಮ ಕಾರ್ಯಕ್ರಮ ಯಶಸ್ವಿಗೊಳಿಸ್ತಾರೆ.
ಖಂಡಿತ ಸರ್, ನಾವೆಲ್ಲರೂ ಬರ್ತೀವಿ ಸರ್. ಎಷ್ಟೊತ್ತಿಗೆ ಬರಬೇಕು, ಎಲ್ಲಿ ಬರಬೇಕು ಅಂತ ಹೇಳ್ಬಿಡಿ ಸರ್.
ಏನೋ ತಮಾಷೆ ಮಾಡ್ತೀರಿ ಅಂತ ಬೇಜಾರು ಮಾಡ್ಬೇಡ.
ಇಲ್ಲ ಇಲ್ಲ ಇಲ್ಲ, ತಮಾಷೆ.
ಅದು ಎಂಟೂವರೆ ಎಂಟು ಮುಕ್ಕಾಲ್ಗಾಯ್ತು.